ಮುಂದಿನ ರಾಶಿ ವೃಷಭ ರಾಶಿಯವರಿಗೆ ಹೇಗಿದೆ ಈ ತಿಂಗಳು?
ಈ ತಿಂಗಳು ವೃಷಭ ರಾಶಿಯವರಿಗಂತೂ ಹುಚ್ಚಿನಾಯಿ ಕಡ್ದಂಗಿದೆ 100%. ನಾನು ಒಪ್ಪನಾಗಿ ಹೇಳ್ತೀನಿ ಕೇಳಿ, ನಿಮಗೆ ತಿಕ್ಲು ಬಳಸಿಲ್ಲ ಅವನು ಹುಚ್ಚಿ ನಾಯಿ ಕಡ್ದಂಗೆ ಕಡಿತಾನೆ. ನಿಮ್ಗೆ ಯಾಕೆ ಹಿಂಗಾಗುತ್ತೆ ಅಂದರೆ, ನಿಮಗೆ ಕುಜಗ್ರಹ ಸಪ್ತಮಾಧಿಪತಿ ಅಷ್ಟಮದಲ್ಲಿದ್ದಾನೆ ತುಲಾರಾಶಿಲಿ, ಅವನು ನಿಮ್ಮ ರಾಶಿಯನ್ನು ನೋಡ್ತಾನೆ. ನಿಮಗೆ ಅದೇ ರೀತಿಯಲ್ಲಿ ಶನಿಗ್ರಹನೂ ಕೂಡ ನೋಡ್ತಾನೆ. ನಿಮಗೆ 10ನೇ ಮನೇಲಿ ರಾಹು ಇದ್ದಾನೆ, ಮೂರನೇ ನಿಮ್ಗೆ 10ನೇ ಮನೇಲಿ ರಾಹು, 4ನೇ ಮನೇಲಿ ಕೇತು. ನಿಮ್ಮ ಮನೆಯಲ್ಲಿ ಬರಬಾರ್ದು ಪ್ರಾಬ್ಲಮ್ ಬಂದು ಕಷ್ಟಗಳು ಬಂದು ನಿಮ್ಮ ಮನೆಯಲ್ಲಿ, ಅದರಲ್ಲೂ ಕೂಡ ನೀವು ಮನೆ ಯಾವಾರ ಹೊತ್ಕೊಂಡು ಮನೆ ಬಿಸ್ನೆಸ್ ಮಾಡೋದು, ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಕಟ್ತೀರ, ನಿಮ್ಮ ಮನೇಲಿ ಒಡವೆ ಮಾರ್ತೀರಾ, ನಿಮ್ಮ ಮನೆ ಪ್ರಾಪರ್ಟಿ ಮಾರ್ತೀರಾ, ನಿಮ್ಮನ್ನು ನೀವು ಮಾರ್ಕೆತ್ತೀರ ರೀ. ನಿಮ್ಮ ಕ್ಯಾರೆಕ್ಟರ್ ಆಗಲಿ, ನಿಮ್ಮ ಗುಣ ಆಗಲಿ, ನಿಮ್ಮ ಮನಸ್ಸಾಗಲಿ ಎಲ್ಲವೂ ಕೂಡ ಅನಾಹುತ ಆಗುತ್ತೆ. ಈ ಒಂದು ತಿಂಗಳಲ್ಲಿ ವೃಷಭ ರಾಶಿಯ ಡಿಸಿಷನ್ ತಗಂದ್ರೆ ನಿಮ್ಮ ಮನೆ ಬೀದಿಗೆ ಬರುತ್ತೆ. 10 ವರ್ಷ 20 ವರ್ಷ ಉದ್ಧಾರ ಆಗಲ್ಲ. ಈ ಟೈಮಲ್ಲಿ ವೃಷಭ ರಾಶಿಯವರು ಯಾವ ಕೆಲಸನೂ ಮಾಡಬಾರ್ದು, ಯಾವ ಬಿಸ್ನೆಸ್ಸು ಮಾಡಬಾರ್ದು, ಮನೇಲಿ ತಪ್ಪಗಿದ್ರೆ ಬೆಟರು. ವೃಷಭ ರಾಶಿಯವರು ಮನೆಯಲ್ಲಿ ಈ ಒಂದು ತಿಂಗಳು ಬೆಂಕಿ ಹತ್ಕೊಂಡು ದಗ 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 ದಗನ್ ಉರಿದಿಲ್ಲ ಅಂದ್ರೆ ಕೇಳಿ, ನೇಪಾಳ ಉರಿತಲ್ಲ ಹಂಗೆ ಉರಿತಿದ್ದೆ. ಇದೇ ಒಂದು 5 ವರ್ಷ ಆದಮೇಲೆ ಇಲ್ಲ ಒಂದು 3 ತಿಂಗಳಾದಮೇಲೆ ನಮ್ಮ ಮನೇಲಿ ಮಾಡಿದ ಡಿಸಿಷನಿಂದ ನಮ್ಮ ಮನೆ ಹಾಳಾಗೋಯ್ತು, ನೀನು ಸತ್ತೋಗ ಅನ್ನೋ ಥರ ಎಷ್ಟೋ ಜನ ನಿಮ್ಮ ಮನೇಲಿ ಮಕ್ಕಳು, ಗಂಡನೋ ಹೆಂಡ್ತಿನೋ ಬೈದಿಲ್ಲ ಅಂದರೆ ಬರ್ದಿಟ್ಟು ಕೇಳಿ. ಇದು ಪರ್ಫೆಕ್ಟಾಗಿ ಹೇಳ್ತಾ ಇದ್ದೀನಿ, ವೃಷಭ ರಾಶಿಗೆ ಟೈಮ್ ಕೆಟ್ಟಿದ್ದೆ. ನೀವು ಒಂದೇ ಒಂದು ಪ್ರಾರ್ಥನೆ ಮಾಡಬೇಕು ಅಂದರೆ ಪ್ರತಿ ದಿವಸ ಸಂಜೆ ಭಾಗ ಸೂರ್ಯೋದಯ ಆದಮೇಲೆ ನೀವು ಚಂದ್ರನ ಸಖತ್ ಪ್ರಾರ್ಥನೆ ಮಾಡಿ, ನಿಮಗೆ ಆ ಬಂದಂಥ ಕಷ್ಟಗಳು ಎಲ್ಲವೂ ಕೂಡ ನಿವೃತ್ತಿ ಆಗುತ್ತೆ. ಯಾಕಂದರೆ ಸೂರ್ಯ ಚಂದ್ರನ ಮನಸ್ಥಿತಿ, ಮನಸ್ಕಾರಕ ಚಂದ್ರ. ನೀವು ಚಂದ್ರನ ಮರೆ ರಾತ್ರಿ ಹೊತ್ತು ಮಿನಿಮಮ್ ಒಂದು ಕಾಲು ಗಂಟೆ ಭಗವಂತನ ಪ್ರಾರ್ಥನೆ ಮಾಡಿ ಚಂದ್ರನ, ಖಂಡಿತಲ್ಲಿ ಕೂಡ ನಾನು ಹೇಳಿದಂಥ ಕಷ್ಟದಿಂದ ನೀವು ಆಚೆ ಆಗ್ತಾರೆ. ಇಲ್ಲ ವೃಷಭ ರಾಶಿಯವರು ಇವಾಗ ಪಿತೃಪಕ್ಷದಲ್ಲಿ ಏನಾರುವೆ ಅಪ್ಪ ಮಾಡಿದ ಒಡವೆ ನಡೆಯೋದು, ತಂದೆ ಮಾಡಿದ ಆಸ್ತಿ ಮಾರೋದು, ಪಿತ್ರಾರ್ಜಿತ ಆಸ್ತಿ ಮಾರೋದು, ಇದನ್ನು ತಿಂದು ತೇಗ್ಬಿಡೋದು, ಮನೆ ಕಟ್ಟಕ್ಕೆ ತಗಂದೆ, ಒಡವೆ ತಗಂದೆ, ಮಗನ ಮದುವೆ ಮಾಡಕ್ಕೆ ತಂದೆ, ಸಾಲ ತೀರ್ಸಕ್ಕೆ ಏನಾದ್ರು ವೃಷಭ ರಾಶಿ ಇದನ್ನೇನಾದ್ರು ನುಣ್ಣಗೆ ತಿಂದು ತೇಗ್ಬಿಟ್ರೆ ನಿಮಗೆ ಬರಬಾರ್ದು ಬಂದು ಕೊನೆ ಮೂಮೆಂಟಲ್ಲಿ ನಿಮ್ದು 2 1 ನೋಡ್ಕೊಂಡು ಸತ್ತೋಗ್ತಾರೆ 100%. ಇವತ್ತು ಯಾರೋ ಒಬ್ರು ಬಂದಿದ್ರು, ನಾನೊಬ್ರಿಗೆ ಹೇಳ್ ಕಳಿಸ್ದೆ, ರೇ ನೀವು ನಿಲ್ಲಿಸ್ರಿ ಬಾಯಿನ, ನೀವು ಕೊನೆಗೆ ಒಂದು ಕಾಲದಲ್ಲಿ ಎರಡನ್ನೂ ಒಂದು ನೋಡ್ಕೊಂಡು ಎತ್ತಕಂದ್ರೆ ಸತ್ತೋಗ್ತಾರೆ ಅಂತ ಬರ್ದಿಟ್ಟು ಕೇಳಿ, ಈಗಲೇ ಆಗಿರ್ಬೇಕಾಗಿತ್ತಲ್ವ ಅಂದೆ. ಹೌದು ಅಂದರು. ಹಂಗೆ ವೃಷಭ ರಾಶಿಯವ್ರಿಗೆ ಬರಬಾರ್ದು ಕಷ್ಟ ಬರುತ್ತೆ. ಈ ತಿಂಗಳು ನೀವು ಜಾರ್ ಬಿದ್ದು ಏಟೋ ಇನ್ನೊಂದು ಮತ್ತೊಂದು ನಿಮ್ಮ ಲೈಫಲ್ಲಿ ಕಣ್ಣೀರು ಹಾಕಿಲ್ಲ ಅಂದರೆ ನಾನು ಬೇಕಾರೆ ತಲೆ ತೊಳೆದು ಇಟ್ಬಿಡ್ತೀನಿ ಬೇಕಾದ್ರೆ. ನನಗಿರೋ ನಂಬಿಕೆ ಗ್ರಹಗಳ ಮೇಲೆ. ವೃಷಭ ರಾಶಿಯರು ತುಂಬ ಹುಷಾರಾಗಿರಿ. ಪಿತ್ರಾಯ್ತ ಆಸ್ತಿನ ಒಂದು ಒಡವೆ ಕಳೆದ್ರು ಕಷ್ಟ, ಬಂಗಾರವನ್ನು ಕಳ್ಕೊಂಡ್ರು ಕಷ್ಟ, ಆಸ್ತಿ ಮಾರಿದ್ರು ಕಷ್ಟ, ಪಿತ್ರಾರ್ಜಿತ ಆಸ್ತಿ ಋಣನ ಯಾರು ತಿನ್ನಬೇಡಿ, ನಿಮಗೆ ಕಷ್ಟ ಇದೆ ಈ ವಾರ ಮತ್ತು ಈ ತಿಂಗಳು.
ಅಲ್ಲ, ಇಷ್ಟೊಂದು ತೊಂದರೆ ಇದೆ ಅಂದ್ರೆ ಅದಕ್ಕೇನಾದ್ರು ಸ್ವಲ್ಪ ಪರಿಹಾರ ಅಂತ ಏನಾದ್ರು ಇದೆಯಾ? ಕೇಳಿನೇ ಭಯ ಆಗ್ತದೆ.
ಎಲ್ಲರೂ ಸುಳ್ಳು ಹೇಳ್ತಾರೆ ಮೇಡಮ್ ಅವರೇ.
ಹಾ,
ಯಾವ ಪುರೋಹಿತನಿಗೆ ಹುಷಾರಿಲ್ಲ ಹೇಳಿ, ಯಾವ ಪುರೋಹಿತ ಅಡ್ಮಿಂಟ್ ಆಗಿಲ್ಲ ಹೇಳಿ, ಯಾವ ದೇವಸ್ಥಾನ ಪುರೋಹಿತನಿಗೆ 200 ವರ್ಷ ಬದುಕ್ಬಿಡಕನೆಯ ಏನು ಆಗ ಯಾರು ಒಬ್ಬನ ತೋರಿಸಿ, ನಮ್ಮ ಜೊತೆಲೇ ಸಾಯ್ತಾರೆ, ನಮ್ಮ ಜೊತೆಲೇ ಬರ್ತಾರೆ.
ಹಾಗೆ ಆಗ್ತಾರೆ, ಯಾರಿರಲ್ಲ.
ನಿಮ್ಮ ಮನಸ್ಸು ಚಂಚಲ ಆಗಿಕ್ಕೆ ಎಲ್ಲವನ್ನೂ ಕಳ್ಕೊತೀರ. ಓ ಚಂದ್ರನ ಪ್ರಾರ್ಥನೆ ಮಾಡಿ, ಕಾಣುವಂಥ ಚಂದ್ರ ಇದ್ದಾನೆ ಮ್ಯಾಗಡೆ, ಓಯ್ ನಮಸ್ಕಾರ ಮಾಡಿ. ಚಂದ್ರ ಸಾಕ್ಷಾತ್ ಗ್ರಹ, ಚಂದ್ರಗೆ ಹೋಗಿ ನಮಸ್ಕಾರ ಮಾಡಿ. ಖಂಡಿತ ಕೂಡ ಕಳ್ಕಂದ್ಮೇಲೆ ಯಾರು ಬರಲ್ಲ ರೀ. ಫೋನ್ ಇದೆ ಅಂತ ನೀವು ಮಾತಾಡ್ಬೋದು, ಅವ್ರು ಇನ್ನೂ ನಿಮಗೆ ಬೆಂಕಿ ಇಡ್ತಾರೆ 100%. ಬರ್ದಿಟ್ಟು ಕೇಳಿ. ಅದರಲ್ಲೂ ಕೂಡ ದೋಷ ಇದ್ದವರು ಇಲ್ದಿರದೆಲ್ಲ ಪಕ್ಕದ ಮನೆ ವಿಷಯ ಮಾತಾಡಿದರೆ, ನಿಮ್ಮನೆ ವಿಷಯ ಮಾತಾಡಿದರೆ ಖಂಡಿತ ಕೂಡ ನೀವು ಬರ್ದಿಟ್ಟು ಕೇಳಿ. ವೃಷಭ ರಾಶಿಯವರಿಗೆ ನಾನು ಭಾಳ ಸತಿ ಹೇಳ್ಬೇಕು ಅಂತ ಇದ್ದೆ. ಇದನ್ನು ಸಬ್ಜೆಕ್ಟ್ನ ಒಂದು ತಿಂಗಳಿಂದ ಮಾಡಿಟ್ಟಿದ್ದೀನಿ, ಇನ್ನೂ ಒಂದು ವರ್ಷ ಆದರೂ ಈ ರಾಶಿನ ಹೇಳ್ತೀನಿ. ಈ ಒಂದು ವೃಷಭ ರಾಶಿಯವರಿಗೆ ನಿಮ್ಗೆ ಇವಾಗ ಗೊತ್ತಾಗಲ್ಲ, ಇವತ್ತೇ ಕುಜಗ್ರಹ ತುಲಾರಾಶಿಗೆ ಬಂದಾನೆ ನೋಡಿ, ನಿಮ್ಮ ತಕ್ಕಡಿ ಹಿಂಗೆ ಆಡ್ತೈತೆ, ಲಕ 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 ಅಂತ ಆಡ್ತೈತೆ. ಬರ್ದಿಟ್ಟು ಕೇಳಿ, ಹಿಂದೆ ಒದಿಸ್ಕೊತಿರೋ ಮುಂದೆ ಒದಿಸ್ಕೊತಿರೋ ವೃಷಭ ರಾಶಿ ಟೈಮ್ ಮಾತ್ರ ಕೆಟ್ಟಿದ್ದೆ.
ಕೇಳಿನೇ ಭಯ ಆಗುತ್ತೆ ವೃಷಭ ರಾಶಿಯವ್ರ ಬಗ್ಗೆ. ಸೊ ಆದಷ್ಟು ಹುಷಾರಾಗಿರಿ ಗುರುಜಿ. ಏನ್ ಹೇಳಿದ್ರು ಅದನ್ನ ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಅಟ್ಲೀಸ್ಟ್ ಬೆಟರ್ ಆಗ್ಬೋದು ಅನ್ಸುತ್ತೆ ಮೇ ಬಿ.